ನಮಸ್ತೆ ವೀಕ್ಷಕರೇ, ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ನಿಮಗಾಗಿ ನಿಮಗೋಸ್ಕರ ಮೂಡಿ ಬರಲಿರುವ ಏಕೈಕ ಚಾನಲ್.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್. ಭೀಷ್ಮ ನ್ಯೂಸ್ ಚಾನಲ್ಗೆ ಸ್ವಾಗತ. ಇಂದು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಹೋಬಳಿಯ ಬಿಳಿಚೋಡು ಗ್ರಾಮದಲ್ಲಿರುವಂಥ ಅನೇಕ ಹಳ್ಳಿಗಳಿಗೆ, ಅನೇಕ ದೂರ ದೂರುಗಳಿಗೆ ಸಂಪರ್ಕವನ್ನು ಕಲ್ಪಿಸಿದಂಥ ಪುರಾತನ ಒಂದು ಸೇತುವೆ ಬಗ್ಗೆ ನಾವು ಹೇಳಲು ಇಷ್ಟಪಡ್ತಿದ್ದೀವಿ. ಈ ಸೇತುವೆ ಒಂದು ಸುಮಾರು 65ರಿಂದ 70 ವರ್ಷಗಳ ಹಳೆಯ ಒಂದು ಸೇತುವೆ. ಸುಮಾರು 70 ವರ್ಷಗಳ ಹಿಂದಿನ ಒಂದು ಸೇತುವೆ ಅಂದರು ಅಂದರೆ 1950ನೇ ಸಾಲಿನಲ್ಲಿ ಈ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿರ್ಬೋದು. ಅಥವಾ ಅಂದರೆ ಈ ಒಂದು ಸೇತುವೆಯನ್ನು ನಮ್ಮ ಏನು ಭಾರತ ದೇಶದ ಸ್ವತಂತ್ರ ಪೂರ್ವದಲ್ಲಿ, ನಮ್ಮ ದೇಶ ಸ್ವಾತಂತ್ರ್ಯಕ್ಕಿಂತ ಮುಂಚಿತವಾಗಿ ಏನು ಮೈಸೂರು ಸಂಸ್ಥಾನವನ್ನು ಇತ್ತಲ್ಲ, ಆ ಮೈಸೂರು ಸಂಸ್ಥಾನದಲ್ಲಿ ಮಂತ್ರಿಗಳಾಗಿ, ವಿರೋಧ ಪಕ್ಷದ ನಾಯಕರಾಗಿ ಸೇವೆ ಸಲ್ಲಿಸಿದಂಥ ರಾಷ್ಟ್ರ ನಾಯಕ ನಿಜಲಿಂಗಪ್ಪನವರ ಹತ್ತಿರ ಇದ್ದಂಥ ತನ್ನದೇ ಆದ ನಾಮಾಂಕಿತವನ್ನು ಪಡೆದು ಹೆಸರುವಾಸಿಯಾಗಿರ್ತಕ್ಕಂಥ ಹಿಮ್ಮಣ್ಣ ಎಂಬ ಹೆಸರುವಾಸಿಯಲ್ಲಿ ಪ್ರಖ್ಯಾತಿಯನ್ನು ಹೊಂದಿದಂಥ ಮೊಹಮ್ಮದ್ ಇಮಾಮ್ ಸಾಹೇಬ್ ಇವರು ಸ್ವತಂತ್ರದ ಮುಂಚಿತವಾಗಿ ನಮ್ಮ ಮೈಸೂರು ಸಂಸ್ಥಾನದ ಶಾಸಕರಾಗಿ ಇವರು ಆಯ್ಕೆಯಾಗಿದ್ದರು. ಇವರು ಒಂದು 1930ರಲ್ಲಿ ಮೈಸೂರು ಶಾಸನ ಸಭೆಯಲ್ಲಿ ಭಾಗಿಯಾಗಿದ್ದರು. ಅದಾದ ನಂತರ ಇವರು ವಿಧಾನಸಭೆಯ ಶಾಸಕರಾಗಿ, ನಂತರ ಇವರು 1957ರಲ್ಲಿ ಒಂದು ವಿಧಾನಸಭೆಯ ಶಾಸಕರಾಗಿ ಸೇವೆ ಸಲ್ಲಿಸಿದರು. ಹಾಗೆ ಇವರು ಅಖಿಲ ಭಾರತ ಮುಸ್ಲಿಂ ಲೀಗ್ ಸದಸ್ಯರಾಗಿ 1933, 33ರಿಂದ 36ರವರೆಗೆ ಕಾರ್ಯನಿರ್ವಹಿಸಿದರು. ಇವರು ಮೈಸೂರು ಸಂಸ್ಥಾನದ ಇದ್ದಾಗ ಅನೇಕ ಜನಪರ ಸೇವೆಗಳನ್ನು ಇವರು ಸಲ್ಲಿಸಿದ್ದಾರೆ. ಇವರ ಒಂದು ಕೊಡುಗೆ ಬಿಳಿಚೋಡು ಗ್ರಾಮಕ್ಕೆ ಅನೇಕ ಹಳ್ಳಿಗಳಿಗೆ ಸಂಪರ್ಕವನ್ನು ಕಲ್ಪಿಸುವಂಥ ಪುರಾತನ ಅತ್ಯುತ್ತಮವಾದ ಒಂದು ಸೇತುವೆಯನ್ನು ಇವರು ನಿರ್ಮಾಣ ಮಾಡಿದರು. ಇವರ ಅವಧಿಯಲ್ಲಿ ಆಗಿರ್ತಕ್ಕಂಥ ಈ ಸೇತುವೆ ಈಗ ಅಳಿವಿನಂಚಿನಲ್ಲಿದೆ. ಈ ಒಂದು ಸೇತುವೆ ಕಟ್ಟಿದಂಥ ಏನು ಮೊಹಮ್ಮದ್ ಇಮಾಮ್ ಸಾಹೇಬ್ ಇವರು ಈ ಒಂದು ಸೇತುವೆಯನ್ನು ಕಟ್ಟಿಸಿದರು. ಅವರ ಅವಧಿಯಲ್ಲಿ ಈ ಸೇತುವೆಯನ್ನು ನಿರ್ಮಾಣ ಮಾಡಲಾಯಿತು. ಇದು ಇಂದಿಗೆ ಈ ಒಂದು ಸೇತುವೆ ತುಂಬಾ ಅಂದರೆ ತುಂಬಾ ಅಳಿವಿನಂಚಿಗೆ ಬರ್ತಾ ಇದೆ. ಇಲ್ಲಿ ಸುಮಾರು ಜನಪ್ರತಿನಿಧಿಗಳಾಗಿರ್ಬೋದು, MP MLAಗಳಾಗಿರ್ಬೋದು, ಜನ ನಾಯಕರೆಂದೇ ಹೆಸರಾಗಿರ್ತಕ್ಕಂಥ ಅನೇಕ ಜನಪ್ರತಿನಿಧಿಗಳು ಇಲ್ಲಿ ಓಡಾಡ್ತಾ ಇದ್ದಾರೆ. ಹಾಗೆ ಅನೇಕ ಸಾವಿರಾರು ಅಧಿಕಾರಿಗಳು ಕೂಡ ಈ ಒಂದು ಮಾರ್ಗವಾಗಿ ಓಡಾಡ್ತಾ ಇದ್ದಾರೆ. ಆದರೂ ಕೂಡ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ಈ ಸೇತುವೆ ಅಳಿವಿನಂಚಿಗೆ ಬಿದ್ದರೂ ಕೂಡ ಯಾವುದೇ ಒಬ್ಬ ಜನಪ್ರತಿನಿಧಿಯಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಇತ್ತ ಕಡೆ ಗಮನ ಹರಿಸೋದು ಒಂದು ವಿಪರ್ಯಾಸವೇ ಸರಿ. ಇವರ ಒಂದು ಕಟ್ಟಿದಂಥ ಏನು ಸೇತುವೆ ಇದೆ, ಈ ಸೇತುವೆ ತುಂಬ ಉತ್ತಮವಾಗಿ ಬಲಿಷ್ಠವಾಗಿ ಕಟ್ಟಿರ್ತಕ್ಕಂಥ ಒಂದು ಸೇತುವೆ. ಸುಮಾರು 65ರಿಂದ 70-75 ವರ್ಷಗಳ ಹಿಂದಿನಿಂದ ಕಟ್ಟಿದ್ದಾರೆ ಅನ್ನೋ ಒಂದು ಪ್ರತೀತಿ ಇದೆ. ಇದನ್ನು ಚರಿತ್ರೆಯನ್ನು ತೆಗೆದು ನೋಡಿದರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗಬಹುದು. ಇವರು ಕಟ್ಟಿದಂಥ ಈ ಒಂದು ಸೇತುವೆ ತುಂಬ ಅಂದರೆ ತುಂಬಾ ಸ್ಥಿತಿಲಗೊಳ್ಳುವಂಥ ಸ್ಥಿತಿ ಇದೆ. ಯಾಕೆ ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ? ಯಾಕೆ ಅದರ ಬಗ್ಗೆ ಗಮನವನ್ನು ಕೊಡ್ತಾ ಇಲ್ಲ? ಮುರಿದು ಹೋದ ಮೇಲೆ ಏನಾದರೂ ಗಮನ ಕೊಡ್ತಾರಾ, ಅಥವಾ ಹಾಳಾಗಿ ಹೋಗಿ ಬಿದ್ದ ಮೇಲೆ ಏನಾದರೂ ಇತ್ತ ಕಡೆ ಗಮನ ಕೊಡ್ತಾರಾ? ಇಂಥ ಸೇತುವೆಗಳನ್ನು ಉಳಿಸಿಕೊಳ್ಳುವಂಥ ಕೆಲಸವನ್ನು ನಮ್ಮ ರಾಜ್ಯ ಸರ್ಕಾರ ಅಥವಾ ಜಿಲ್ಲಾಡಳಿತ ಮಾಡಬೇಕಾಯ್ತು. ನಮ್ಮ ಜನಪ್ರತಿನಿಧಿಗಳಾಗಿರಲಿ ಅಥವಾ ಅಧಿಕಾರಿಗಳಾಗಲಿ ಇತ್ತ ಕಡೆ ಗಮನ ಹರಿಸಿ ಇಂಥ ಒಂದು ಪುರಾತನ ಸೇತುವೆಗಳನ್ನು ಉಳಿಸುವಂಥ ಕೆಲಸವನ್ನು ಜನಪ್ರತಿನಿಧಿಗಳು ಅಥವಾ ನಮ್ಮ ಸರ್ಕಾರದ ಅಧಿಕಾರಿಗಳು ಈ ಒಂದು ಕಾರ್ಯವನ್ನು ಮಾಡಬೇಕು. ಈ ಒಂದು ಪುರಾತನ ಒಂದು ಸೇತುವೆಯನ್ನು ಉಳಿಸೋದ್ರಿಂದ ಹಿಂದಿನ ನಮ್ಮ ಟೆಕ್ನಾಲಜಿ, ನಮ್ಮ ಪೂರ್ವಜರ ಟೆಕ್ನಾಲಜಿ ಎಷ್ಟೊಂದು ಗಟ್ಟಿಯಾಗಿದೆ, ಎಷ್ಟೊಂದು ಬಲಿಷ್ಠವಾಗಿದೆ, ಯಾವ ರೀತಿ ಆ ಒಂದು ಟೆಕ್ನಾಲಜಿಯನ್ನು ಅಳವಡಿಸಿದ್ರು, ಯಾವ ರೀತಿ ಅವರ ಒಂದು ಜ್ಞಾನ ಇತ್ತು ಎಂಬುದರ ಒಂದು ಮನವರಿಕೆ ಆಗುತ್ತದೆ. ಈ ಗುಂಡಿಗಳಂತೂ ಹೇಳತಿರೋದು. ಅಲ್ಲಿ ಶಾಲಾ ಕಾಲೇಜುಗಳಿಗೆ ಮಕ್ಕಳು ಹೋಗೋದಂತೂ ಮುಂದೆ ಇರ್ತಕ್ಕಂಥ ಏನು ಈ ಸೇತುವೆ ದಾಟಿ ಹೋದಾಗ ಸಿಗ್ತಕ್ಕಂಥ ಹೈಸ್ಕೂಲು ಮತ್ತು ಕಾಲೇಜೇನಿದೆ, ಈ ವಿದ್ಯಾರ್ಥಿಗಳು ಹೋಗ್ಬೇಕು ಅಂದರೆ ಮಳೆಗಾಲದಲ್ಲಿ ಜೀವಗಂಡಾಂತರ. ಯಾಕಪ್ಪ ಅಂತಂದರೆ ಒಂದು ಗಾಡಿ ಹೋಯ್ತು ಅಂದರೆ ಇನ್ನೊಬ್ಬರು ಹೊರಗೆ ಬಿದ್ದು ಹೋಗ್ಬೇಕು, ಅಷ್ಟೊಂದು ಒಂದೇ ಗಾಡಿ ಹೋಗ್ತಕ್ಕಂಥ ಒಂದು ಸೇತುವೆ ಇದು. ಎರಡು ಗಾಡಿ ಸಲೀಸಾಗಿ ಹೋಗೋದಿಲ್ಲ.
ಅಂಥ ಒಂದು ಜಾಗದಲ್ಲಿ ವಿದ್ಯಾರ್ಥಿಗಳು ಹೋಗೋಕ್ಕೂ ಭಯ ಪಡಬೇಕು, ಅಷ್ಟೊಂದು ಇದಾಗಿದೆ. ಗುಂಡಿಗಳಂತೂ ಹೇಳತೀರದು. ಮಳೆಗಾಲದಲ್ಲಿ ಅಲ್ಲಿ ಓಡಾಡೋದೇ ತುಂಬ ದುರ್ಲಭ. ಆದರೂ ಕೂಡ ಯಾಕೆ ವಿದ್ಯಾರ್ಥಿಗಳಿಗೆ ಅನಾಡು ಕಷ್ಟ ಆಗ್ತಾ ಇದೆ ಅಂತ ಗೊತ್ತಾದರೂ ಕೂಡ, ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾದರೂ ಕೂಡ, ನಮ್ಮ ಪುರಾತನ ಸೇತುವೆಗಳು ಅಳಿವಿನಂಚಿಗೆ ಬಂದರೂ ಕೂಡ ಯಾಕೆ ನಮ್ಮ ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ? ಈಗಲಾದರೂ ದಯಮಾಡಿ ನಮ್ಮ ಜನಪ್ರತಿನಿಧಿಗಳು ಅಥವಾ ನಮ್ಮ ಜಿಲ್ಲಾಡಳಿತ ಅಥವಾ ನಮ್ಮ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಈ ಸೇತುವೆಯನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕು. ಹಾಗೆ ಪುನರ್ ಬೇರೊಂದು ಸೇತುವೆಯನ್ನು ಒಂದು ಮಾಡುವಂಥ ಕೆಲಸವನ್ನು ಬೇಗನೆ ಮಾಡುವಂಥ ಕೆಲಸವನ್ನು ಆಗಬೇಕು ಅನ್ನೋದು ಈ ನಮ್ಮ ಜನರ ಹಾಗೂ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶವಾಗಿದೆ.